ಇಂದು ಕರ್ನಾಟಕ ಕಾವಲು ಪಡೆ ವತಿಯಿಂದ ದಿನಾಂಕ ಇಪ್ಪತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಗುಂಡ್ಲುಪೇಟೆ ಪಟ್ಟಣದಲ್ಲಿ ಪುರಸಭೆಯ ಸಿಬ್ಬಂದಿ ವರ್ಗದವರು, ಪೌರ ಕಾರ್ಮಿಕರು ತಮ್ಮ ಹಲವಾರು ಬೇಡಿಕೆಯನ್ನು ಈಡೇರಿಸಬೇಕೆಂದು ಕಳೆದ ಮೂರು ದಿನಗಳಿಂದ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹಮ್ಮಿಕೊಂಡಿದ್ದು, ಇವರಿಗೆ ಸಂಘಟನೆ ವತಿಯಿಂದ ಬೆಂಬಲ ವ್ಯಕ್ತಪಡಿಸಲಾಯಿತು. ಈ ಸಂದರ್ಭದಲ್ಲಿ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ರವರು ಮಾತನಾಡಿ, ಇವರ ಬೇಡಿಕೆಯನ್ನು ಸರ್ಕಾರ ಕೂಡಲೇ ಈಡೇರಿಸಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸಿದರು. ಇದೇ ವೇಳೆ ಪುರಸಭೆಯ ಆರ್ ಒ ಸವಿತಾ, ಪರಿಸರ ಅಭಿಯಂತರರಾದ ಮಹೇಶ್, ಜೆಇ ಮಂಜುನಾಥ್, ಪುಟ್ಟಸ್ವಾಮಿ, ತ್ರಿವೇಣಿ ಹಾಗೂ ಪುರಸಭೆಯ ಎಲ್ಲ ಪೌರ ಕಾರ್ಮಿಕರು, ಹೊರಗುತ್ತಿಗೆ ನೌಕರರು, ಸಿಬ್ಬಂದಿ ವರ್ಗದವರು, ನೀರುಗಂಟಿಗಳು, ವಾಹನ ಚಾಲಕರು ಹಾಗೂ ಸಂಘಟನೆಯ ಎಲ್ಲ ಕಾರ್ಯಾಧ್ಯಕ್ಷ ಸಂಘಟನೆಯ ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಅಬ್ದುಲ್ ರಶೀದ್, ತಾಲೂಕು ಗೌರವಾಧ್ಯಕ್ಷರಾದ ರಾಮೇಗೌಡ, ತಾಲೂಕು ಕಾರ್ಯದರ್ಶಿಗಳಾದ ಎಸ್ ಮುಬಾರಕ್, ಟೌನ್ ಉಪಾಧ್ಯಕ್ಷರಾದ ಸಾದಿಕ್ ಪಾಷಾ, ಟೌನ್ ಸಂಚಾಲಕರಾದ ಮಿಮಿಕ್ರಿ ರಾಜು, ರಾಚಪ್ಪ ನಾಯಕ ಸೇರಿದಂತೆ ಸಾರ್ವಜನಿಕರು ಹಾಜರಿದ್ದರು. ಹಾಗೆ ನನ್ನ ಮಿಮಿಕ್ರಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಸ್ನೇಹಿತರೆ.
ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲಿ ತನಕ ಹೋರಾಟ? ಗೆಲ್ಲೋ ತನಕ ಹೋರಾಟ, ಎಲ್ಲಿ ತನಕ ಹೋರಾಟ? ಗೆಲ್ಲೋ ತನಕ ಹೋರಾಟ. ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಸಮಸ್ತ ನಾಗರಿಕ ಬಂಧುಗಳೇ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ಹಾಗೂ ಗುಂಡ್ಲುಪೇಟೆ ಪಟ್ಟಣದ ಪುರಸಭೆಯ ಸಿಬ್ಬಂದಿ ವರ್ಗದವರು ಅನಿರ್ದಿಷ್ಟಾವಧಿ ಒಂದು ಧರಣಿಯನ್ನ ಮೂರು ದಿನದಿಂದ ಕೂತಿದ್ದಾರೆ. ಇವರಿಗೆ ಬೆಂಬಲ ಸೂಚಿಸುವ ನಿಟ್ಟಿನಲ್ಲಿ ನಮ್ಮ ಕರ್ನಾಟಕ ಕಾವಲು ಪಡೆ ಕೂಡ ಸಹ ನಿಮ್ಮೊಂದಿಗೆ ನಾವಿದ್ದೇವೆ ಅನ್ನೋ ಒಂದು ಧೈರ್ಯವನ್ನ, ಆತ್ಮಧೈರ್ಯವನ್ನ ತುಂಬುವಂಥ ಕೆಲಸಕ್ಕೆ ನಾವು ಇವತ್ತು ಕೈ ಹಾಕಿದ್ದೇವೆ. ಏನಿವರ ವಿವಿಧ ಬೇಡಿಕೆ ಈಡೇರಿಕೆಗಳನ್ನ ಕೂಡಲೇ ರಾಜ್ಯ ಸರ್ಕಾರ ಪರಿಗಣಿಸಿ ಇವರ ಸಮಸ್ಯೆಯನ್ನು ಬಗೆಹರಿಸಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಕರ್ನಾಟಕ ಕಾವಲು ಪಡೆ ವತಿಯಿಂದ ಹೋರಾಟವನ್ನು ಹಮ್ಮಿಕೊಳ್ಳಲಾಗುತ್ತದೆ ಅಂತ ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಸಮಿತಿ, ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಾವು ಒತ್ತಾಯಿಸುವ ಮೂಲಕ ಇವತ್ತು ಅವರಿಗೆ ಮನವಿ ಮಾಡ್ಕೊಳ್ತಾ ಇದ್ದೇವೆ. ದಯಮಾಡಿ ಇವರ ಒಂದು ಸಮಸ್ಯೆಯನ್ನ ಆಲಿಸಿ ಈ ಸಮಸ್ಯೆಯನ್ನು ಕೂಡಲೇ ಬಗೆಹರಿಸಿ. ಯಾಕಂದ್ರೆ ಇವತ್ತು ನೋಡಿ, ಗುಂಡ್ಲುಪೇಟೆ ಪಟ್ಟಣದಾದ್ಯಂತ ಕಸವನ್ನು ತೆಗೆದೇ ದುರ್ವಾಸನೆ ಬರುವಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಪೌರ ಕಾರ್ಮಿಕರು ಸ್ವಚ್ಛತೆ ಮಾಡಲಿಲ್ಲ ಅಂದ್ರೆ ಗಬ್ಬು ನಾರುತ್ತದೆ. ಹಾಗಾಗಿ ಅವರ ಈಡೇರಿಕೆ ಕೂಡಲೇ ಬಗೆಹರಿಸಬೇಕಂತ ಈ ಸಂದರ್ಭದಲ್ಲಿ ಒತ್ತಾಯಿಸುವ ಮೂಲಕ ನಾನು ಸರ್ಕಾರಕ್ಕೆ ಮನವಿ ಮಾಡಿಕೊಳ್ತಾ ಇದ್ದೇನೆ. ಜೈ ಕರ್ನಾಟಕ ಕಾವಲು ಪಡೆ.
ಮೂರೈದು ದಿನ ಅನಿರ್ದಿಷ್ಟ ಮುಷ್ಕರ ಮುಂದುವರಿತಾ ಇದೆ. ಕಾರಣ ಇಷ್ಟೇ, ನಮ್ಮ ಸರ್ಕಾರರಿಗೆ, ಸರ್ಕಾರ ನೌಕರರಿಗೆ ರಾಜ್ಯ ಸರ್ಕಾರ ನೌಕರಿಯಿಂದ ಘೋಷಿಸಬೇಕು, ಮತ್ತು ಆರೋಗ್ಯ ವಿಭಾಗದಿಂದ ಜ್ಯೋತಿ ಸಂಜೀವಿನಿ ಬಗ್ಗೆ ಘೋಷಿಸಬೇಕು, ಮತ್ತು ನೀರು ಸರಬರಾಜು ನೌಕರನ್ನ ನೇರ ಪಾವತಿಗೆ ತಗೋಬೇಕು. ಹಾಗೆ ಕ್ಲೀನರು, ಡ್ರೈವರ್, I T ಸ್ಟಾಫ್ಗಳು ಇವರೆಲ್ಲ ಈಗ ನೌಕರರಿದ್ದಾರೆ, ಹಲವಾರು ವರ್ಷ ದುಡಿತಾ ಬಂದಿದ್ದಾರೆ. ಅವರ ಆರೋಗ್ಯ ಸಮಸ್ಯೆ ಸಮ ಸ್ಪಂದಿಸ್ತಾ ಇಲ್ಲ ಸರ್ಕಾರ. ಅದನ್ನ ಕೂಡಲೇ ಇದು ಸ್ಪಂದಿಸಬೇಕು. ಏನೇ ಆದರೂ ಫಸ್ಟು ನಮ್ಮ ಪೌರಕಾರ್ಮಿಕರು ಎಲ್ಲದಕ್ಕೂ ಮುಟ್ಟೋದು. ಉದಾಹರಣೆಗೆ ಕರೋನಾ ಬಂದಾಗೆಲ್ಲ ಪೌರಕಾರ್ಮಿಕ ಬೇರೆ ಇಲಾಖೆಯವರೆಲ್ಲ ಮಲ್ಲಿರ್ತಾರೆ ಮಾಸ್ಕ್ ಹಾಕೊಂಡು, ಅದು ನಮ್ಮ ನೌಕರರುಗಳು ಬೀದಿಲಿ ಕೆಲಸ ಮಾಡ್ತಾರೆ. ಇದಕ್ಕೆ ನಮ್ಮ ರಕ್ಷಣೆ ಫಸ್ಟು ನಮಗೆ ಎಲ್ಲ ಸೌಲಭ್ಯ ನಮ್ಗೆ ಕೊಡ್ಬೇಕು ಫಸ್ಟು. ಆದ್ದರಿಂದ ಆರೋಗ್ಯ ಸಂಜೀವಿನಿ ಫಸ್ಟು ಪ್ರಮುಖವಾಗಿರುತ್ತೆ ನಮಗೆ, ಅದನ್ನು ಕೊಡಬೇಕು. ಮತ್ತು ಎಲ್ಲ ನೌಕರರು ಸರ್ಕಾರಿ ನೌಕರರಿಂದ ಘೋಷಿಸಬೇಕು. ಇಲ್ಲ ಅಂದರೆ ಅನಿರ್ದಿಷ್ಟ ಮುಂದೆ ಮುಂದುವರ್ಸ್ತಾ ಇರ್ತೀವಿ, ಯಾವುದೇ ಕಾರಣದಿಂದ ನಿಲ್ಲಿಸೋದಿಲ್ಲ ಅಂತ ಹೇಳಿ ನಮ್ಮ ಪೌರ ಸಂಘಕ್ಕೆ ಜಯವಾಗಲಿ ಅಂತ ಮಾತು ಮುಗಿಸ್ತಾ ಇದ್ದೀನಿ.
ಎಲ್ಲ ನನ್ನ ಪ್ರೀತಿಯ ಅಕ್ಕ ತಂಗಿಯರಿಗೆ ಮೊದಲನೇದಾಗಿ ನಮಸ್ಕಾರಗಳು. ವಿಷಯ ಏನಪ್ಪ ಅಂದರೆ, ಬೆಳಗ್ಗೆದ್ದು ನಮ್ಮ ಮನೆ ಮುಂದೆ ನಾವು ಕಸ ಗುಡಿಸೋದೇ ತುಂಬ ಕಷ್ಟ ಆಗಿರ್ತದೆ. ಈಗ ಇವರು ಇಪ್ಪತ್ತ ಮೂರು ವಾರ್ಡನ್ನು ಸ್ವಚ್ಛ ಮಾಡೋ ಮೂಲಕ ಎಲ್ಲ ಕೆಲಸವನ್ನು ಮಾಡ್ತಿರ್ತಾರೆ. ಹಾಗಾಗಿ ಇವ್ರುಗಳಿಗೇನೆ ಇವ್ರ ಕುಂದು ಕೊರತೆಗಳು ಏನಿದೆ ಅದನ್ನು ದಯವಿಟ್ಟು ಏನಿದೆ ಅದನ್ನು ಬೇಗನೆ ಕೂಲಿ ಕಾರ್ಮಿಕರಿಗೆ ಜಯವಾಗಲಿ ಅಂದ್ಬಿಟ್ಟು ನಾನು ಹೇಳ್ತಾ ನನಗೆರಡು ಮಾತಾಡೋಕೆ ಕೊಟ್ಟಿದ್ದಕ್ಕೆ ಧನ್ಯವಾದ. Thanks.
ಜನಕ್ಕೆ ನಮಸ್ಕಾರ. ನಮ್ಮ ಗುಂಡ್ಲುಪೇಟೆ ಟೌನಿನ ಈ ಪೌರ ಕಾರ್ಮಿಕರು ಹಾಗೂ ನಮ್ಮ ಈ ಸಿಬ್ಬಂದಿಯ ಎಲ್ಲ ನನ್ನ ಅಣ್ಣ ತಮ್ಮ ಅಕ್ಕ ತಂಗಿಯರಿಗೆ ವಂದಿಸ್ತಾ, ಅವರ ಕಷ್ಟ ಸುಖನ ಅವ್ರದ್ದೇನಿದೆ ಈಡೇರಿಸಬೇಕು ಅನ್ನೋದನ್ನು ನಾವು ಸರ್ಕಾರಕ್ಕೆ ಒತ್ತಾಯಿಸ್ತೀವಿ. ಕಾವಲು ಪಡೆ ವತಿಯಿಂದ ಅವ್ರು ಏನಾರು ಜಿಲ್ಲೆಯಲ್ಲೆಲ್ಲ ಫುಲ್ಲು ಹೋರಾಟ ಮಾಡಬೇಕಾಯ್ತು ಅಂತ ಹೇಳ್ತಾ ನಾನು ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ಕೇಳ್ಕೊತಿದ್ದೀನಿ. ನಮಸ್ಕಾರ.
ಪೌರ ಕಾರ್ಮಿಕರಿಗೆ ನಾವು ಬಂದು ಬೆಂಬಲ ಕೊಡ್ತಾ ಇದ್ದೀವಿ. ಉದ್ದೇಶ ಏನು ಅಂತಂದರೆ, ನಾವು ಮೂರು ದಿನದಿಂದ ಇವರು ಇದೇ ಥರ ಕುಂತಿರೋದ್ರಿಂದ ನಮ್ಮ ಪಟ್ಟಣ ಸ್ವಚ್ಛ ಇಲ್ಲ. ಸ್ವಚ್ಛ ಇಲ್ಲ ಅನ್ನೋದನ್ನು ನಾವು ಇವ್ರುಗಳನ್ನ ಹೇಳ್ಕೊಂಡು ನಾವು ಇವ್ರ ಬಗ್ಗೆ ಇವ್ರಿಗಾಗಿ ನಾವು ಬಂದು ಮಾಡ್ತಾ ಇದ್ದೀವಿ. ಇದೇ ಥರ ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಇದೇ ಥರ ನಾವು ಮುಂದುವರೆದ್ರೆ ಉಗ್ರ ಹೋರಾಟ ಮಾಡಬೇಕಾಯ್ತಾ ಕರ್ನಾಟಕ ಕಾವಲು ಪಡೆಯಿಂದ ಅಂತ ಎಚ್ಚರಿಸ್ತಾ, ಪೌರ ಕಾರ್ಮಿಕರಿಗೆ ಜಯವಾಗಲಿ ಅಂತ ಕೇಳ್ಕೊಂಡು ಈ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.